ಅಮ್ಮ ಹೇಳಿ, ಏನಕ್ಕಾಗಿ ಖಾರ ಹರಿತಾ ಇದ್ದೀರಾ?
ಇದು ಏನಪ್ಪಾ ಅಂತ ಅಂದ್ರೆ ಇಲ್ಲಿ ಪ್ರತ್ಯಂಗಿರ ದೇವಿಗೆ ನಾನು ಮೊಬೈಲ್ ಅಲ್ಲಿ ನೋಡಿ ಬಂದಿದ್ದು.
ಹಾ.
ತುಂಬಾ ಕಷ್ಟದಲ್ಲಿದ್ವಿ.
ಹಾ.
ಸಖತ್ತು ಒಂದು ಏರಿಯಾನೇ ನಮ್ಗೆ ಹೊಟ್ಟೆ ಉರಿಸ್ಬಿಟ್ಟು ಕೆಟ್ಟ ಕೆಟ್ಟದ್ ಮಾಡಿ ಮನೆ ಮೇಲೆಲ್ಲ ರಕ್ತ ಸುರಿಯೋರು.
ಹಾ. ಹಾ.
ಆಮೇಲೆ ಅಕ್ಷತೆ ಕಾಳೊಳಕ್ಕೆ ಅರ್ಶಿನ ಕುಂಕುಮ ಅಂತವೆಲ್ಲ ತಂದು ಮನೆ ಮುಂದೆ ಎಲ್ಲ ಹಾಕಿ ಕೆಟ್ಟದೆಲ್ಲ ಸಖತ್ ಮಾಡ್ತಿದ್ರು ನಮ್ಮ ಏರಿಯಾ ಏರಿಯಾ ಫುಲ್ಲು.
ಹಾ. ಹಾ. ಹಾ ಅಮ್ಮ.
ಆಮೇಲೆ ನಾನು ತುಂಬಾ ನಾವು ಕಷ್ಟದಲ್ಲಿದ್ವಿ ಸಖತ್ತು.
ಹಾ.
ಅಂದ್ರೆ ಇದು ಬಿಸ್ನೆಸ್ ಆಗ್ಲಿ ಏನೇ ಆಗ್ಲಿ ನಡೀತಾನೆ. ಕೊನೆ ಲಾಸ್ಟಿಗೆ ಸಖತ್ತು ಕಣ್ಣಲ್ಲಿ ನೀರೆಲ್ಲ ರಕ್ತ ತರ ಬರ್ತಾ ಇತ್ತು. ಆಮೇಲೆ ಇವು ಮೊಬೈಲ್ ಅಲ್ಲಿ ಒಂದ್ ಫಸ್ಟ್ ನೋಡಿದ್ವಿ, ಆದ್ರೂನು ಏನೋ ಗೊತ್ತಾಗ್ಲಿಲ್ಲ. ಆಮೇಲೆ ಇನ್ನೊಂದ್ಸಲ ನೋಡ್ಬಿಟ್ಟು ನಾವು ಸಖತ್ ಕಷ್ಟ ಬಂದ್ಬಿಡ್ತಲ್ಲ ಬಂದ್ಬಿಟ್ವಿ. ಬಂದ್ಮೇಲೆ ಆ ಬಂದು ಒಂದೇ ಸಲ ಅರ್ಜೆಂಟ್ ಅರ್ಜೆಂಟಿಗೆ ಬಂದು ಬೆಂಗಳೂರಿಂದ ಬರೋವತ್ತಿಗೆ ನಾಲ್ಕು ಗಂಟೆ ಆಗೋಗಿತ್ತು. ನಾಲ್ಕು ಗಂಟೆ ಅಲ್ಲಿಂದ ಬಂದು ಹಿಂಗೆ ಏನು ರುಬ್ತಾ ಇದ್ರು ಏನು ಅಂತ ಕೇಳ್ದೆ. ಈ ತರ ರುಬ್ಬಿ ಹಚ್ಚಿದ್ರೆ ಆ, ಕಷ್ಟ ಎಲ್ಲ ಹೋಗುತ್ತೆ, ನಿಮ್ಗೆ ಏನ್ ಕೆಟ್ಟದ್ ಮಾಡಿದ್ರು ಹೋಗುತ್ತೆ ಅಂತ ಹೇಳಿದ್ರು.
ಹಾ.
ಅದಕ್ಕೆ ನಾನು ಅರ್ದ್ಬಿಟ್ಟು ಹಚ್ಬಿಟ್ಟು ಒಂದೇ ಸಲಕ್ಕೇನೆ ನಮ್ ಕಷ್ಟ ಎಲ್ಲ ಹೋಯ್ತು. ಆಮೇಲೆ ನಮ್ಗೆ ಜಮೀನು ರಿಜಿಸ್ಟರ್ ಒಂದು ಸ್ವಲ್ಪ ಸೈಟು ಅದು ಇದು ಎಲ್ಲ ಆಗಿಬೇಕಿತ್ತು, ಅದೆಲ್ಲ ಆಯ್ತು. ಎಲ್ಲಾ ಕಾರ್ಯನೂ ಸಕ್ಸಸ್. ಏನಪ್ಪಾ ಅಂದ್ರೆ ನಾವು ಒಬ್ರಿಗೆ ಒಬ್ರಿಗೆ ಕೆಟ್ಟದ್ ಮಾಡ್ಬಾರ್ದು. ಇಲ್ಲಿಗೆ ಈ ನನ್ ತಾಯಿ ಹತ್ರ ಬರ್ಬೇಕಂದ್ರೆ ನ್ಯಾಯ ದೇವಿ ದೇವತೆ ಇವಳು ಬರ್ಬೇಕು ಅಂದ್ರೆ ಯಾರಿಗೂ ನಾವೊಬ್ರಿಗೆ ಕೆಟ್ಟದ್ ಮಾಟ ಮಂತ್ರ ಆಗ್ಲಿ ಒಬ್ರಿಗೆ ಕೆಟ್ಟದ್ ಮಾಡ್ಲಿಲ್ಲ ಅಂದ್ರೆ ಆ ನನ್ ತಾಯಿ ನ್ಯಾಯ ಕೊಟ್ಟೆ ಕೊಡ್ತಾಳೆ.
ಹಾ. ಹಂಗಾದ್ರೆ ಇವಾಗೆಲ್ಲ ನಿಮಗೆ ಸಮಸ್ಯೆ ಎಲ್ಲ ಬರ್ರಿ.
ಸಖತ್ ಒಳ್ಳೇದಾಗಿತ್ತು. ಸುಮ್ನೆನೆ ಹಚ್ಚುತ್ತಾ ಇದ್ದೀನಿ ನಾನು. ಸುಮ್ನೆ ಮೂರ್ ಸಲ ಬಂದಿದ್ದೀನಿ.
ಇದೇ ಮೊದ್ಲೇ ಬಂದಿರೋದು ನೀವು? ಇದು ಮೂರನೇ ಸಲ.
ಫಸ್ಟ್ನೇ ಸಲಕ್ಕೆ ಎಲ್ಲ ಸಕ್ಸಸ್.
ಹಾ.
ಎರಡನೇ ಸಲ ತುಂಬಾ ಕೃತಜ್ಞತೆ ಹೇಳಕ್ ಹೋದ್ ಹೋದ್ ತಿಂಗಳು ಬಂದಿದ್ದೆ.
ಹಾ.
ಇದು ಮೂರನೇ ಸಲ. ಆ, ಎರಡು ವರ್ಷ ಆಗೋಗಿತ್ತು ನಾನು ಬಂದ್ ಹೋಗಿ.
ಹಾ.
ಎಲ್ಲ ಸಖತ್ ಒಳ್ಳೇದಾಗ್ಬಿಡ್ತು. ಒಳ್ಳೇದಾದ್ಮೇಲೆ ನಮಗ್ ಬರಕ್ಕೆ ಆಗ್ಲಿಲ್ಲ. ಆಮೇಲೆ ಅವತ್ತು ಹೋದ್ ಹೋದ್ ತಿಂಗಳು ಬಂದಿದ್ದೆ, ಕೃತಜ್ಞತೆ ಮಾ- ಮಾಡ್ಬಿಟ್ಟು ಹೋದೆ ದೇವಿಗೆ ದೇವಿಗೆ. ಈ ಸಲ ನಿಂಬೆಹಣ್ಣಿನ ಹಾರ ಹಾಕಿ ಸುಮ್ನೆ ನನ್ ತಾಯಿ ನನ್ಗೆ ಒಳ್ಳೇದ್ ಮಾಡಿದ್ದ ಅಂತ ರುಬ್ಬರ್ದ ಹಚ್ಚಕ್ ಬಂದಿದ್ದೆ. ಎಲ್ಲಾ ಕಾರ್ಯನೂ ಸಕ್ಸಸ್ ಮಾಡವ್ರು.
ಇವಾಗೆಲ್ಲ ಓಕೆ.
ಎಲ್ಲ ಓಕೆ, ಸಖತ್ ಒಳ್ಳೇದಾಗಿದೆ. ಸುಮ್ನೆನೆ ಅರ್ಧ ಹಚ್ಚುತ್ತಾ ಇರೋದಷ್ಟೇ.
ಸುಮ್ಮನೆ ಹಚ್ತಾ ಇರೋದಾ?
ಹ್ಮ್ ಎಲ್ಲ ಎಲ್ಲಾನು ನ್ಯಾಯ ಕೊಟ್ಟವಳೆ ನನ್ಗೆ.
ಹಂಗಾದ್ರೆ ಈ ದೇವ್ರ ಬಗ್ಗೆ ಹೇಳಿ, ಇಲ್ಲೆಲ್ಲ ಗೊಂಬೆ ಏನೆಲ್ಲ ಕಟ್ಟಿದ್ದಾರೆ, ಏನಕ್ಕಾಗಿ ಇದನ್ನೆಲ್ಲ ಹಿಂಗ್ ಕಟ್ಟಿದ್ದಾರೆ?
ಈ ಗೊಂಬೆ ಕಟ್ಟೋ ಶತ್ರು ಸಂಹಾರಕ್ಕೆ ಯಾರು ಯಾರು ಮೋಸ ಮಾಡ್ತಾರೆ, ಯಾರು ದುಡ್ಡು ಕೊಟ್ಟಿರಲ್ಲ, ಜಮೀನ್ಗೋಸ್ಕರ ಮಾಡ್ತಾರ, ಅವ್ರಿಗೋಸ್ಕರ ಗೊಂಬೆನ ಹೊಡಿತಾರೆ.
ಸತ್ರ ಸಂಹಾರಕ್ಕ? ಹಾ. ಹಾ. ಓ ಹಾ.
ಆ ಗೊಂಬೆ ತಂದು ತಲೆ ಕೆಳಗೆ ಮಾಡಿ ಕಾಲ್ ಮೇಲೆ ಮಾಡಿ ಹನ್ನೊಂದು ಪ್ರದಕ್ಷಿಣೆ ಹಾಕಿ ಅವ್ರ ಹೆಸರು ಗೊಂಬೆ ಹೊಡಿತಕ್ಕದ್ದು.
ಅವ್ರಿಗೋಸ್ಕರ ಕಟ್ತಾರ? ಹಾ. ಹಾ. ಅವ್ರ ಹೆಸರು ಗೊಂಬೆ ಹೊಡಿತಾರ?
ಅವ್ರ ಹೆಸರು ಗೊಂಬೆ ಹೊಡಿಬೇಕು. ನಿಮಗೆ ಯಾರು ಮೋಸ ಮಾಡ್ತಾರೆ ಅವ್ರ ದಂಡ ಶಿಕ್ಷೆ. ನಾವು ಆಟ ಮಂತ್ರ ಅದು ಏನಿಲ್ಲ, ಏನಿರೋದು ತಪ್ಪಿಗೆ ಶಿಕ್ಷೆ ದೇವರೇ ಕೊಡ್ತಾರೆ.
ಹಾ. ಹಾ. ಹಾ.
ಪ್ರತ್ಯಂಗಿರ ದೊಡ್ಡ ಮಾತಾಯಿ, ಅವಳೇ ಶಿಕ್ಷೆ, ದಂಡಂ ದಶಗುಣ ಅವರೇ ಕೊಡೋದು.
ಹಾ. ಹಾ. ಹೌದಾ?
ಈ ಮಹಾಕಾಳಿ ಭದ್ರಕಾಳಿ ಅಂದ್ರೆ ಯಾರು ಮೋಸ ಮಾಡ್ತಾರೋ ಅದಕ್ಕೆ ಶಿಕ್ಷೆ ಶಿಕ್ಷೆ ಅನ್ನೋದು ಖಂಡಿತ ಇದೆ.
ಹಾ. ಖಂಡಿತ ಇದೆ. ತುಂಬಾ ಜನ ಬರ್ತಾರೆ ಇಲ್ಲಿ ಭಕ್ತಾದಿಗಳು.
ಹೌದು, ಬರ್ತಾರೆ. ಸುಮಾರು ಜನಕ್ಕೆ ಒಂದು ಎರಡುವರೆಗೆ ಆಗ್ಬಿಟ್ಟಿದೆ, ಕೆಲವು ಜನ ಐದುವರೆಗೆ ಆಗುತ್ತೆ.
ಹಾ.
ಅವ್ರವ್ರ ಮಹಾಭಾರತ ಭಕ್ತಿಯಿಂದ ಆದ್ರೆ ಬೇಗ ಪ್ರಯಾಣ ಆಗುತ್ತೆ.
ಬಂದ್ ಹೇಳ್ಕೊಂಡಿದಾರ ಭಕ್ತಾದಿಗಳು, ಈ ತರ ನಾವು ಕಟ್ಟು ಹೋಗಿದ್ವಿ, ನಮ್ಗೆ ಇದರಿಂದ ಪರಿಹಾರ ಸಿಕ್ಕಿದೆ.
ಸುಮಾರು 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 ಜನ ಬಂದು ಹೋಗಿದ್ದಾರೆ, ಸುಮಾರು ಜನ ಬಂದು ಹೇಳ್ಕೊಂಡು ಹೋಗ್ಯಾರೆ. ಕೆಲವು ಜನ ನಡೆಯಕ್ಕಾಗದ ಬಂದು ಇಲ್ಲಿ ಒಂದ್ ಎರಡು ಸಲ ತಡೆ ಹೊಡ್ಕೊಂಡು ಹೋದ್ರು ಕೂಡ ಆರಾಮಾಗಿದ್ದಾರೆ.
ಹಾ. ಆರಾಮಾಗಿದ್ದಾರಾ?
ಹೌದು, ಖಂಡಿತ.
ಇದೆಲ್ಲ ಗೊಂಬೆಗಳೇ ಕಟ್ತಾರಲ್ಲ, ಈ ಬೇರೆ ಬೇರೆ ಎಲ್ಲ ಗೊಂಬೆಗಳು ಕಟ್ತಾರೆ, ಒಂದೇ ರೀತಿ ಗೊಂಬೆ ನಿಮ್ಮಲ್ಲೇ ಸಿಗುತ್ತಾ, ಬೇರೆ ಕಡೆ ತಗೊಂಡ್ ಬರ್ತಾರ?
ಇಲ್ಲ, ಒಂದ್ ಹೆಣ್ಣು ಗಂಡು ನಿಮಗೆ ಶತ್ರು ಯಾರಿರ್ತಾರೆ?
ಹಾ
ಹೆಣ್ಣು ಗಂಡು ಎರಡೇ ಇರೋದು, ಬೇರೆ ಯಾರು ಇರೋದಿಲ್ಲ.
ಹಾ ಇಲ್ಲ ಇಲ್ಲ ಹೌದು.
ನಿಮ್ಗೆ ಯಾರು ಮೋಸ ಮಾಡ್ತಾರೆ? ಹೆಣ್ಣು ಇಲ್ಲ ಗಂಡ ಯಾರು ಮಾಡ್ತಾರೆ?
ಹಾ
ಇಲ್ಲ ನಮ್ ದುಡ್ಡು ಕೊಟ್ಟಿಲ್ಲ, ನಮ್ ಮೋಸ ಮಾಡ್ತಾರೆ, ಇಲ್ಲ ನೀನ್ ಕೊಟ್ಟೇ ಇಲ್ಲ ಅಂತ ಹೇಳ್ತಾರೆ.
ಹಾ
ಅಂತ ಏನಿಲ್ಲ, ಒಂದೇ ಒಂದು ಗೊಂಬೆ ತಾಯಿ ಹತ್ರ ಬೇಡ್ಕೊಂಡು ಹೋದ್ರೆ ಹನ್ನೊಂದು ಪ್ರದಕ್ಷಿಣೆ ಹಾಕಿ ಗೊಂಬೆ ಮಳೆ ಹೊಡೆದು ಅವ್ರ ಹೆಸರು ಮಳೆ ಹೊಡ್ಬಿಟ್ರೆ ಸಾಕು, ನಿಮ್ ಸಮಸ್ಯೆಗೆ ಪರಿಹಾರ ಆಗುತ್ತೆ ಖಂಡಿತ.
ಹಾ ಸಮಸ್ಯೆ ಪರಿಹಾರ ಆಗುತ್ತೆ. ಈ ಗೊಂಬೆಗಳು ನಿಮ್ಮಲ್ಲೇ ಸಿಗುತ್ತಾವ ಇಲ್ಲ ಬೇರೆ ಕಡೆ ತಗೊಂಡ್
ಹೌದಾ, ನಮ್ಮಲ್ಲೇ ಸಿಗುತ್ತೆ, ನಮ್ಮಲ್ಲೇ ಗೊಂಬೆ ಸಿಗುತ್ತೆ.
ನಿಮ್ಮಲ್ಲ?
ಗೊಂಬೆ ಬೀಗ ಕೊಡ್ತಾರೆ.
ಹಾ
ನಿಮ್ ಸಮಸ್ಯೆ ತಾಯಿ ಹತ್ರ ಬೇಡ್ಕೊಂಡು ಈ ತರ ಇದೆ, ನಮ್ ಕಷ್ಟ ಇದೆ ತಾಯಿ ತೀರ್ಸು ಅಂದ್ರೆ ಆ ತೀರ ನಿಮ್ಮ ಕೆಲಸ ಬಗೆಹರಿಸ್ತಾರೆ.
ಹಾ ಮತ್ತೆ ಬೀಗಗಳನ್ನು ಕೂಡ ಕಟ್ಟಿದ್ದಾರೆ ಕೆಲವೊಬ್ರು, ಅದು
ಬೀಗ ಎದಕ್ಕಂದ್ರೆ ಅವ್ರಿಗೆ ಮಾತು ಯಾರು ಬಾರಿ ಇವಾಗ ಕೊಡೋದಿಲ್ಲ ಅಂತಾರೆ, ಅವ್ರ ಹೆಸರು ಬೀಗ ಹಾಕ್ತಾರೆ.
ಹಾ
ಮಳೆ ಹೊಡ್ತಾರೆ, ಬೀಗ ಹಾಕ್ ಬೀಗ ಎದಕ್ಕೆ ಹಾಕ್ತಾರೆ ಅಂದ್ರೆ ನಿಮ್ಗೆ ಜಾಸ್ತಿ ಕೊಡ್ದಾಗಿತ್ತಲ್ಲ ಅಂದ್ರೆ ಅವ್ರ ಬಾಯಿ ಕಟ್ ಮಾಡಿಸ್ತಾರೆ, ಆ ತರ ಬೀಗ.
ಹಾ ಅದಕ್ಕೋಸ್ಕರ ಬೀಗ ಹಾಕ್ತಾರೆ.
ಹೌದು,
ಓ, ಮತ್ತೆ ಬೀಗ ಬಂದು ಓಪನ್ ಮಾಡ್ತಾರ?
ಇಲ್ಲ ಅಂತದ್ ಏನಿಲ್ಲ. ನೀವು ಬೀಗ ಹಾಕೋದು, ಗೊಂಬೆ ತೆಗೆದು ಹೋಗೋದು ಅಂತದ್ ಏನಿಲ್ಲ.
ಹಾ
ಒಂದ್ಸಲ ಆಡಿದ್ರೆ ನಿಮ್ ಕೆಲ್ಸ ಆದ್ಮೇಲೆ ತಾಯಿ ಹತ್ರ ಬೇಡ್ಕೊಂಡು, ಇಲ್ಲ ನಿಮ್ ಕೆಲ್ಸ ಆದ್ಮೇಲೆ ಮಡ್ಲಕ್ಕಿ ತುಂಬ್ರಿ, ಇಲ್ಲ ಅನ್ನದಾನಗಾರ ಏನೋ ತಮ್ಮ ಇಚ್ಛೆಯಿಂದ ಕೊಡ್ಬೇಕು ಇಷ್ಟು ಅಂತ ನಾವು ಏನ್ ಹೇಳೋದಿಲ್ಲ.
ಹಾ ಹಾ
ನಿಮ್ ಭಕ್ತಿ ಅನುಸಾರ ಏನ್ ಕೊಡ್ತೀರೋ ಅಷ್ಟೇ.
ಓ, ಆತರ ಇದೆ. ಎಲ್ಲ ಭಕ್ತಾದಿಗಳೇ ಕಟ್ಟಿರೋದು ಇದೆಲ್ಲ?
ಅಲ್ಲ, ಎಲ್ಲ ಭಕ್ತಾದಿಗಳಾಗುತ್ತೆ. ಇಲ್ಲಿಂದ ಮೇಲೆ ಅಲ್ಲಿವರೆಗೂ ಕಟ್ಟಿದ್ದಾರೆ, ಆಯ್ತಾ? ಅದು ಅಲ್ಲಿ ಇದೆ.
ಓ, ಮೇಲ್ಗಡೆ ಎಲ್ಲ.
ಈ ಕಡೆ ಮರ ಕೂಡ ಜೋತಾಡಿದ್ರೆ ಇದೆಲ್ಲ ಪೂರ ಕಟ್ಟಿದೆ.
ಹಾ ಅಷ್ಟು ಹೈಟ್ ಇದೆ ಅಲ್ಲ, ಹೈಟ್ ಎಲ್ಲ ಹೆಂಗೆ ಅಂತ?
ಅವ್ರು ಏಣಿ ಏಣಿ ಇತ್ತು ಮೊದ್ಲು, ಏಣಿ ಹತ್ತಿ ಕಟ್ಟೋರು.
ಹಾ ಏಣಿ ಹತ್ಬಿಟ್ಟು ಮೇಲೆಲ್ಲ ಕಟ್ಟೋರು.
ಆ ಏಣಿ ಕೈ ಯಾರು ಕಿತ್ಬಾರ್ದು ಅಂತ ಭಕ್ತರು ಆನೆ ಹೊಡೆದು ಕಿತ್ಬಾರ್ದು ಅಂತ ಕೆಲವು ಜನ ಮೇಲೆ ಕಟ್ತಾರೆ ಆದಷ್ಟು ಬೇಗ.
ಓ ಹಂಗೆ. ಹಾ ಹಾ ಓ
ಅಂದ್ರೆ ಅಷ್ಟು ಹಿಂಸೆ ಮಾಡಿರ್ತಾರಲ್ಲ, ಅದಕ್ಕೆ ಅವ್ರು ಕಟ್ಟಿರ್ತಾರೆ ಹಾಗೆ ಬೀಳ್ಬಾರ್ದು ಅಂತ ಮಳೆ ಚುಚ್ಚಿರ್ತಾರೆ.
ಓ ಅವ್ರು ಹಾ ಬೇ ಬೀಳ್ಬಾರ್ದು, ಯಾರು ಕೇಳಕ್ ಇದು ಆಗ್ಬಾರ್ದು ಅಂತ ಮಳೆ ಹೊಡಿತಾರೆ.
ಹೌದು.
ಅಂದ್ರೆ ಇಲ್ಲಿ ಆದ್ರೆ ಕೆಲವೊಂದು ಇದು ಆಗ್ಬಿಡ್ತದೆ ಅಂತ.
ಹಾ, ಇಲ್ಲ ಅಂದ್ರೆ ಬಿಡ್ ಆಕ್ಚುಲಿ ಇಲ್ಲಿ ನೋಡಂಗಿಲ್ಲ. ಜನರು ಏನ್ ಮಾಡ್ತಾರೆ, ಹೊಡೆದ್ ಬಿಡ್ತಾರೆ. ಇಲ್ಲಿ ಮರಕ್ಕೆ ಹೊಡಿಬೇಕು.
ಹಾ
ಜನರಿಗೆ ಅರ್ಜೆಂಟಿಗೆ ಏನ್ ಮಾಡ್ತಾರೆ, ಫೆನ್ಸಿಂಗ್ ಅಲ್ಲಿ ಸಿಕ್ಕಿ ಹಾಕಿ ಹೋಗ್ಬಿಡ್ತಾರೆ.
ಹಾ ಹಾ ಹಾ
ಕೆಲವು ಜನರಿಗೆ ಫೆನ್ಸಿಂಗ್ ಹಾಕ್ಬಾರ್ದು, ನಾವು ಮರ ಅನ್ನೋ ಮರಕ್ಕೆ ಹಾಕ್ಬೇಕು. ಅದೇನೋ ಕೆಲವು ಜನರ ಕೆಲಸ ಆಗೋದಿಲ್ಲ. ಅದಕ್ಕೆ ಮರ ಅನ್ನೋದು ಮರಕ್ಕೆ ಹೊಡೆದಂತೆ ಇದೆ, ಅವ್ರಿಗೆ ಕಬ್ಬಣ ಕಟ್ಬಾರ್ದು.
ಹಾ
ಅದು ಜನರು ಹೇಳ್ದೆ ಕೇಳೋದಿಲ್ಲ. ಅರ್ಜೆಂಟಿಗೆ ಏನಾದ್ರು ಮಾಡಕ್ ಹೋಗ್ಬಿಡ್ತಾರೆ. ರಾತ್ರಿ ಹತ್ತೋಗಿದಾರೆ ತಾಯಿ ಹಿಂಗ್ ಆಗಿದೆ ಅಂತ ಬೆಂಗಳೂರಿನವರು ಹತ್ತೋಗಿ ಮಾರನೇ ದಿವಸ ಅವ್ರಿಗೆ ಒಂದೂವರೆ ಕೋಟಿ ರೂಪಾಯಿ ಏನೋ ಸ್ಯಾಂಕ್ಷನ್ ಆಗಿದೆ.
ಹಾ ಒಂದೂವರೆ ಕೋಟಿ.
ಒಂದೂವರೆ ಕೋಟಿ ಸ್ಯಾಂಕ್ಷನ್ ಆಗಿದೆ. ಬರೋದು ಬಹಳ ದಿವಸದ ಬಂದು ಬೇಡ್ಕೊಂಡು ಹೋಗಿದ್ದೆ.
ಹಾ ಹಾ
ಶುಕ್ರವಾರ ಬೇಡ್ಕೊಂಡು ಶನಿವಾರ ಆಗಿ ಮತ್ತೆ ಭಾನುವಾರ ಬಂದು ತಾಯಿ ಹತ್ರ ಬೇಡ್ಕೊಂಡು ತಾಯಿಗೆ ಒಂದು ಐದು ಸಾವಿರ ದಾನಕ್ಕೆ ಕೊಟ್ಟು ಹೋಗಿದ್ದಾರೆ.
ಹಾ ಹಾ ಓ, ಕಾಣಿಕೆ ಕೊಟ್ಬಿಟ್ಟು ಹೋಗಿದ್ದಾರೆ.
ಅಂದ.
ಹೌದು ವೀಕ್ಷಕರೇ, ನನಗೆ ಈ ದೇವಸ್ಥಾನಕ್ಕೆ ಹೋದಾಗ ಅಚ್ಚರಿ ಉಂಟಾಗಿದ್ದೇನೆಂದರೆ ಈ ಒಂದು ಹೋಮದಲ್ಲಿ ಕ್ವಿಂಟಲ್ ಗಂಟ್ಲೆ ಮೆಣಸಿನಕಾಯಿಯನ್ನು ಹಾಕ್ತಾರೆ. ಹೌದು, ಅಷ್ಟೆಲ್ಲ ಹಾಕಿದರೂ ಕೂಡ ಅಲ್ಲಿ ಸುತ್ತಮುತ್ತ ನಿಂತಿರುವ ಭಕ್ತಾದಿಗಳಿಗೆ ಅದರಿಂದ ಘಾಟ ಅನ್ನುವುದಾಗುವುದಿಲ್ಲ, ಕೆಮ್ಮು ಕೂಡ ಬರುವುದಿಲ್ಲ. ಹೌದು, ಇದನ್ನ ಕಂಡು ನಾನು ಕೂಡ ಶಾಕ್ ಆದೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿವಸ ಈ ಒಂದು ಮಹಾಹೋಮ ನಡೆಯುತ್ತೆ. ಈ ದೇವಸ್ಥಾನಕ್ಕೆ ಹೋಗುವ ಲೊಕೇಶನ್ ಶಿವಮೊಗ್ಗದ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಎಂಟನೇ ಪ್ಲಾಟ್ಫಾರ್ಮ್ಗೆ ಹೋದರೆ ಇಲ್ಲಿಗೆ ಬಸ್ಸುಗಳು ಸದಾ ಇದ್ದೇ ಇರ್ತವೆ. ಶಿವಮೊಗ್ಗದ ಏರ್ಪೋರ್ಟ್ ಮುಂಭಾಗದಲ್ಲಿಯೇ ಈ ದೇವಸ್ಥಾನ ಕಂಡುಬರುತ್ತದೆ.